ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, good morning, welcome back to my channel Venkatalakshmi vlog. ನೋಡಿ, ಇವತ್ತು ಶನಿವಾರ, ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ವಿದ್ರಾಶ್ವತ್ಥ ಗೊತ್ತಲ್ವಾ ನಿಮ್ಗೆ? ಯಾರ್ಯಾರಿಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ವಿದ್ರಾಶ್ವತ್ಥಕ್ಕೆ ಹೋಗ್ತಾಯಿದ್ದೀವಿ, ಎಲ್ಲರೂ ಹೋಗ್ತಾಯಿದ್ದೀವಿ. ರಕ್ಷಿತ್ ಹಾಯ್ ಹೇಳೋ.
ಹಾಯ್.
ನೋಡಿ, ರಕ್ಷಿತ್ ಬರ್ತಾಯಿದ್ದಾನೆ. ರಕ್ಷಿತು, ಪ್ರಜ್ಜು ನಾವೆಲ್ಲ ಹೋಗ್ತಾಯಿದ್ದೀವಿ. ವಿಹಾನ್ ರೆಡಿಯಾಗಿದ್ದಾನೆ. ನಡಿ. ನೋಡಿ, ಟಿಫನ್ ಎಲ್ಲ ಮಾಡ್ಕೊಂಡಿದ್ದೀನಿ, ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಮತ್ತೆ ಹೋಗ್ತಾ ಹೋಗ್ತಾ ಕಷ್ಟ ಆಗುತ್ತಲ್ವ ತಿಂಡಿಗೆ, ಅದಕ್ಕೋಸ್ಕರ ಟೊಮೊಟೊ ಬಾತು ಎಲ್ಲ ಮಾಡಿಟ್ಕೊಂಡಿದ್ದೀನಿ. ವಿಹಾನ್ ರೆಡಿ. ಅಶೋಕ ಸ್ನಾನಕ್ಕೆ ಹೋಗಿದ್ದಾನೆ.
ಮೊಸರು ನೋಡಿ ಎಲ್ಲ ಇದೆ. ಎಲ್ಲೈತು ಮೊಸರು? ಬೇವಿನ ಮರ ಫ್ರೆಂಡ್ಸ್ ಇದು. ನಾನು ಏನ್ ಮರನ ಅನ್ಕೊಂಡಿದ್ದೆ, ಬೇವಿನ ಮರ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಬೇವಿನ ಮರ ಕೆಳಗಡೆ ಕುತ್ಕೊಂಡು ಊಟ ಮಾಡಿದ್ವಿ, ತುಂಬಾ ಖುಷಿ ಆಯ್ತು. ನಾವ್ ಅಲ್ಲಿ ಊಟ ಮಾಡ್ತಾ ಇದೀವಿ. ಇಲ್ಲೊಂದು ಅಂಕಲ್ ಹಸುಗಳು ಮೇಯ್ಸ್ಕೊಂಡು ಇಲ್ಲಿದ್ರು. ಕೇಳ್ದೆ ಊಟ ಮಾಡ್ತೀರಾ ಅಂತ. ನೀರ್ ಬೇಕಮ್ಮ, ಊಟನೂ ಬೇಕು ನೀರ್ ಬೇಕಂತನಂದ್ರು. ಪಾಪ ಎತ್ಕೊಂಡೋಗಿ ಕೊಡೋಣ ತಿನ್ಲಿ. ಬಿಸಿಲಿಗೆ ನೋಡಿ ಕೆಳಗಡೆ ಲಾರಿ ಕೆಳಗಡೆ ಕುತ್ಕೊಂಡು ಎರಡು ಹಸು ಮೇಯಿಸ್ತಿದಾರೆ. ನೀರ್ ಕೇಳಿದ್ರಲ್ಲ, ಹಾ ತಿನ್ನಿ. ಪಾಪ ಹಶುಕೊಂಡಿದ್ರೇನ ಅಂತ ಅನ್ಸುತ್ತೆ. ಹಶುಕೊಂಡಿದ್ರಲ್ಲ, ಇಲ್ಲಿ ಕೊಡು. ಸಾಕ ನೀರು? ಹಾ ಸರಿ ಆಯ್ತು, ತಿನ್ನಿ ಅಂಕಲ್. ಖುಷಿ ಆಗುತ್ತೆ ಯಾರಿಗಾದ್ರೂ ಊಟ ಕೊಟ್ರೆ. ನೋಡಿ ಪಾಪ ಈ ಬಿಸಿಲಲ್ಲೇ ಹಸು ಮೇಯಿಸ್ತಾ ಇದಾರೆ ಇಲ್ಲಿ ಕುತ್ಕೊಂಡು. ಏ ಯಾರಾದ್ರೂ ಒಂದು
ರಕ್ಷಿತ್ ಅವನು ವಿಹಾನ್ಗೆ ಯಾಕೋ 21 దినాలకి కదా.
అదే సంతే వారమైంది చూడే పైన.
అది యాలరంత ఎర్రగైపోయింది కదా నాది.
అది కూడా వేసింది ఇంకా.
దానికి ఎర్రగైందా?
దానికి ఆ సెంటర్ కట్ల నీళ్ళే కట్టిండ్లే.
ఇగో ఈ కಡೆ ಬಾ జన్ನೆ.
ಏ ಬೇಡ ಕಣೆ. ಏ ಆಮೇಲೆ ಅತ್ತೆ ಗಾಡಿ ಎಲ್ಲ ಗೊತ್ತು ಬಿಟ್ಟು ಆಮೇಲೆ ಬಟ್ಟೆ ಎಲ್ಲ
ಚಮ್ಮಿ ಬೇಡ ಚಮ್ಮಿ, ಅಲ್ಲಿ ಇಳಿಯಕ್ಕಾಗಲ್ಲಪ್ಪ ನೀನು.
ಅಲ್ಲಿ ನಿಂತ್ಕೋ ಸಾಕು, ಅಲ್ಲಿ ಅಲ್ಲಿ ನಿಂತ್ಕೋ, ಮೂಲೆ ನಿಂತ್ಕೋ.
ಸ್ವಲ್ಪ ನಿಧಾನಕ್ಕೆ ಹೋಗ್ಬಾರ್ದು.
ಹುಷಾರು, ಬಟ್ಟೆ ಹೋಯ್ತಂದ್ರೆ ಅಷ್ಟೇ.
ಇಳಿತೀಯಾ?
ಆಮೇಲೆ
ನಡಿಯಕ್ ಬರುತ್ತಾ?
ನಿಧಾನಕ್ಕೆ ಬರ್ಬೇಕು.
ಹಾ ಅಲ್ಲ ನೋಡ, ಅವನು ನಾನು ಇಳಿತೀನಿ ಇಳಿತೀನಿ ಅಂತ ಹೇಳ್ತಾ ಇದ್ದಾನೆ. ಎಲ್ಲಿ ಅವ್ನು ಕೇಳ್ತಾ ಇಲ್ವಲ್ಲೋ?
ಮಾಮ ಸಾಕು, ಸಾಕು ಮಾಮ. ಹಾಂ ಸಾಕು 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 ಸಾಕು. ಹೋಗಿ.
ರೇ ನೇನು ಅವಳು ಮೇಪಿ ನಾನು ಪದ್ರ ಪದ್ರ. ನೋಡಿ ಫ್ರೆಂಡ್ಸ್, ನಮ್ಮಪ್ಪ ಎರಡು ಹಸುಗಳಿರುತ್ತೆ, ಹಸುಗಳು ನೋಡಿಕೊಂಡು ಜಮೀನು ನೋಡಿಕೊಂಡು ಇಲ್ಲೇ ಇರ್ತಾರೆ. ಅದಕ್ಕೆ ನಾವು ಕರೆದ್ರೂ ಅವ್ರು ಬರಲ್ಲ. ನೋಡಿ ವಿಹಾನು ಅಶೋಕ ಹಸುಗಳು ಕರ್ಕೊಂಡು ಹೋಗ್ತಿದ್ದಾರೆ, ನಮ್ಮಪ್ಪ ಅಲ್ಲಿದ್ದಾರೆ. ಹುಳ ಎಷ್ಟು ಚೆನ್ನಾಗಿರ್ತದೆ, ಎಷ್ಟು
ಅದು ಅಂತ ಭಯ ಆಂಟಿ.
ಏಯ್ ಬಾರ ಬಾರ ತೆಂಗಿನ ಬಾರೆ ಬಾರೆ ತೆಂಗಿನ ಬಾರೆ.
ಒಳ್ಳೆ ಬೆಳೆ ಬರ್ತೈತೆ ಗೊತ್ತಾ. ಅದಕ್ಕೆ ಕಟ್ಟಿರೋದು ಇದು ರೇಷ್ಮೆಗೆ, ಇದು ಕಟ್ಟಿರೋದು ರೇಷ್ಮೆ ಮೇಯ್ಸೋದಕ್ಕೆ.
ಅವು ಚೆನ್ನಾಗಿರ್ತಣ್ಣ ನೋಡಿ ಇವಾಗ ಹೋಗಲ್ಲ.
ನೋಡಿ ಫಸ್ಟ್ ಇದರಲ್ಲಿ ರೇಷ್ಮೆ ಮೇಯಿಸ್ತಾ ಇದ್ದೀವಿ. ಈಗೆಲ್ಲ ಫುಲ್ ಗೋಡನ್ ಆಗಿಬಿಟ್ಟಿದೆ. ಇದು ರೇಷ್ಮೆ ಮೇಯ್ಸೋದು ಶೆಡ್ ಇದು. ಬಾವಿಯಿಂದ ಬರೋದು ನೀರಿದು.
ನಮ್ ಗದ್ದೆನೇ ಪರವಾಗಿಲ್ಲ ಆಂಟಿ, ಗದ್ದೆ ನೀರೇ ಏನು ವಾಳಲ್ ಬೇಡ, ಚಳಿತೈತೆ ಆಂಟಿ, ನಿಧಾನ ಚಳಿತೈತೆ.
ಹಾಂ ಹಾಂ, ಬಾವಿ ನೀರಿದು. ಹಾಂ, ಜಾರ್ತಿದ್ಯಾ?
ಪಾಚಿ ಪಾಚಿ ಹಾ ಮುಣ್ಣಂತೆ ಎಳಿತೈತೆ ಒಳಗೆ.
ಪಾಚೆ ಪಾಚಿ ಇಲ್ಲ ಕಣ, ಇದೆ ಅಂತ ಪಾಚೆ. ಹಾಂ ಹಾಂ, ನಿಧಾನಕ್ಕೆ ಇಳಿಯಪ್ಪ. ಹಾಂ ನಡಿಯ, ಬಾವಿ ನೀರಿದು.
ಹೇಳಿ ಆಂಟಿ. ವಾಲಲ್ ಬೇಡ ಏನ್
ಅಯ್ಯೋ ಪೈಪ್ ಬಿಚ್ಕೊಂಡಿದ್ದೆ ಕಣೋ, ನನ್ನ ಚಪ್ಪಲಿ ಹೋಯ್ತ ಒಳಗಡೆಗೆ.
ಅದಕ್ಕೆ ಆಂಟಿ ಇದು ವಾಲ ಅಂಕಲ್ ಹಿಡ್ಕೊಂಡು ಏನ್ ಅಂಕಲ್ ಹೇಳಕ್ಕ ನಿನಗೆ
ಏ ಇಟ್ಕೊಂಡಿದ್ದಾನೆ ಇಟ್ಕೊಂಡಿದ್ದಾನೆ.
ಹಿಡ್ಕೊಂಡಿಲ್ಲ ಆಂಟಿ ಇವನು.
ಏ ನಂದು ಚಪ್ಪಲಿ ಫುಲ್ ಒಳ ಕೊಟ್ಟೋಗಿತ್ತು.
ಇವಾಗ ಬಿಡ್
ಇದನ್ನ
ಅದಕ್ಕೆ
ಕಾಲು ಯಾಕೆ ಏನಾಯ್ತು?
ಏನಾಗಲ್ಲ ಬಾಂಕಲ್ ಗದ್ದೆಲೆಲ್ಲ ಇವೆಲ್ಲ ಎತ್ಕೊತೀನಿ ಆಂಟಿ ನೀವೆಲ್ಲ
ಏ ಚಪ್ಪಲಿಲ್ಲ, ಆಮೇಲೆ ತಗೊಳ್ಳೋಣ ಇಲ್ಲ?
ಬೇರೆ ಇದೆ ಆಂಟಿ ಬಿಡೋಣ. ಏಯ್ ನಿಲ್ಲಿಯೋ ನಿಕ್ಕ ಇಲ್ಲಿ ಮೇಲೆ ಎಳಿ ಇಳಿಬೇಡ, ಅಲ್ಲೇ ಇರು.
ನೀನು ಹಂಗೆ ಬರೋದು ಬಿಟ್ಟು ನೀನು ಹಿಂಗೆ ಯಾರು ಬಾ ಚಮ್ಮೆ. ಪ್ಯಾಂಟ್ ಗಲೀಜಾಗುತ್ತೆ, ಪ್ಯಾಂಟ್ ಎತ್ತು, ಪ್ಯಾಂಟ್ ಮೇಲೆ ಎತ್ಕೊಟ್ಕೊ ಚಮ್ಮೆ. ಹಾಂ ಸರಿ ಆಯ್ತು ನೋಡಿ. ಇಲ್ಲಿತ್ತು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾಯಿದ್ರೆ ರಕ್ಷಿತ್, ಅದೋಗಿ ಅಲ್ಲೋ ಕೂತಿರೋದು ನೋಡಿ ಹೆಂಗೆ ಕೂತಿದೆ. ಆನೆ ಎಲ್ಲ ಬರಲ್ಲ, ಇವು ಬರ್ತವೆ, ಚಿರತೆಗಳು ಬರ್ತವೆ.
ಚಿರತೆ ನವಿಲು
ಚಿರತೆ ನವಿಲು ನೋಡ್ದಲ್ಲ ನಮ್ಮಪ್ಪ ಎಷ್ಟೊಂದು ನವಿಲು ಗರಿ ತಗೊಬಂದ್ರು.
ನಮ್ಮ ಕಡೆ ಆನೆ
ಅದರಲ್ಲಿ ಎಷ್ಟು ರೇಷ್ಮೆ ಮೇಯ್ಸೋದು ಗೊತ್ತಾ, ನಾವು ಚಿಕ್ಕ ಮಕ್ಳಿದ್ದಾಗ ಎಷ್ಟು ಒಳ್ಳೆ ರೇಷ್ಮೆ ಬೆಳೆ ಬರ್ತೈತೆ ಅಂದರೆ ಅಷ್ಟೊಂದು ಚೆನ್ನಾಗಿ ಬೆಳೆ ಬರ್ತಾಯಿತ್ತು.
ಇದು ಮಾಡ್ಬಿಟ್ಟು ಹಾಂ
ರೇಷ್ಮೆ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ಎರಡಕ್ಕೂ ಎತ್ಕೊಂಡು ಹೋಗ್ತಾಯಿದ್ವಿ.
ಎರಡಲ್ಲಿ ಇವಾಗ ರೈಟ್ ಐತೆ ಅವು.
ಇವಾಗ ಮಾಡಲ್ಲ, ಆಗಲೇ ಆಗೋಯ್ತು. ಯಾವಾಗ ನನ್ನ ಮದುವೆ ಆಯಿತು ಆವಾಗ ಬಿಟ್ಬಿಟ್ರು ರೇಷ್ಮೆ ಮೇಯ್ಸೋದು. ನಮ್ಮಪ್ಪ ಮತ್ತು ಗಂಗಾಧರ ಗೌಡ ಅವರು ಇಬ್ಬರು ಸೇರಿಕೊಂಡು ರೇಷ್ಮೆ ಮಾಡಿಸ್ತಾಯಿದ್ವಿ.
ಊರಿಂದ ಹೋಗ್ಬೇಕಂಕಲ್.
ಹಿಂಗೆ ನಡ್ಕೊಂಡೋದ್ರೆ ಕರೆಕ್ಟಾಗಿ
ನಮ್ಮೂರಿಂದ ಇಲ್ಲಿಂದ 2 ಕಿಲೋಮೀಟ್ರು.
ಮನೆಯಿಂದ ತೋಟಕ್ಕೆ.
ನಮ್ಮಪ್ಪ ಇಲ್ಲಿಂದ ಸ್ಕೂಲ್ ಕರ್ಕೊಂಡು ಹೆಂಗೆ ಹೋಗ್ತಿದ್ದೆ ಗೊತ್ತಾ? ಸೈಕಲ್ ಮೇಲೆ ಕೂರಿಸ್ಕೊಂಡು ಸೈಕಲ್ ತಳ್ಕೊಂಡು ಹೋಗ್ತಿದ್ದ. ಇಂದ ತಳ್ಕೊಬರೋದು, ಈ ಕಡೆಯಿಂದ ತಳ್ಕೊಂಡು ಹೋಗೋದು. ಈ ಮರಕ್ಕೆ ಜೋಕಾಲಿ ಹಾಕೊಡೋದು ನಮ್ಮಮ್ಮ, ತೂಗ್ಸೋದು ಎನಿ ಟೈಮು.
ಮಲಿಕ.
ಪ್ರಜ್ಜುಗೊಂದು ನನಗೊಂದು ಹಾಕೊಡೋದು ಜೋಕಾಲಿ.
ನಾನು ಬಂದರೆ ವೆಂಕಟಣ್ಣ ಅಲ್ಲಿ ಹೋಗ್ಬಿಡೋನು ಆ ಬೆಟ್ಟದ ಮೇಲೆ.
ಅವಾಗ ಅಂಕಲ್ ಬರ್ತಿದ್ರು. ಹಾಂ ಹಂಗೆ ಹ್ಞೂ
ಅಪರೂಪ ಯಾವಾಗ ಅಂದ್ರೆ ಭಾನುವಾರ.
ನಂಗೆ ರಜಾ ಯಾವಾಗ ಅನ್ಸೋದು, ಹೋಗ್ಬೇಕು ಅನ್ಸೋದು, ಹೋಗ್ಬಿಡೋನು. ನೈಟ್ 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 ನೈಟ್.
ನೈಟ್ ನೈಟೆ. ಇವಾಗ ನಿಂದ ಯಾವಾಗ ಅಂದ್ರೆ ಯಾವಾಗ, ಇವಾಗಿಲ್ಲ.
ಅವಾಗಿಂದೆಲ್ಲ ನೆನೆಸ್ಕೊತ ಇದ್ದಾರೆ
ಏನು ನಮ್ಮ ಅಕ್ಕ 12:30 1 ಗಂಟೆ ನೈಟ್ ಬಂದ್ರೆ ಅಷ್ಟು. ಅವಾಗ ತಾನೇ ಅನ್ನ ಹಾಕಿ ಅನ್ನ ಬೇಯಿಸಿ ಮಾಡ್ತಾ ಇದ್ದು, ಬಿಸಿ ಬಿಸಿ. ತಣ್ಣಗಿರೋ ಅನ್ನ ಕೊಡ್ತಾನಿಲ್ಲ.
ನೋಡಿ. ಎಲ್ಲ ಜೋಳ, ಅದೆಲ್ಲ ಜೋಳ ಹಾಕಿದ್ದಾರೆ.
10 ಗಂಟೆ ಬೇ.
ಹ್ಞೂ ಅವಾಗ ಇದೆಲ್ಲ ರೇಷ್ಮೆ ಸೊಪ್ಪು
ಇಲ್ಲಿ ನೋಡಿದ್ರೆ ಬರೀ ಊಟದ್ದು ಪ್ಲೇಟ್ಗಳು, ತಟ್ಟೆಗಳು ಅವು ಇವು, ಅಲ್ಲೆಲ್ಲ ಬರೀ ಏನೇ.
ಬಿಡು, ಇನ್ನೇನೋ ಮಾಡಿದ್ರೆ ಮಾಡ್ತಾರೆ ನೋಡಿ.
ಇಲ್ಲಿ ಊಟ, ಅಲ್ಲಿ ಎಣ್ಣೆದು ನೋಡಿ.
ನಮ್ಮಪ್ಪ ಹೋಟ್ಲಿಂದ ತಗೊಬಂದು ತಗೊಬಂದು ತಿಂದ್ಬಿಟ್ಟು ಬಿಸಾಕಿರ್ತಾರೆ ಕವರ್ಗಳು ಅಲ್ಲೆಲ್ಲ.
ಅಲ್ಲಿ ನೋಡಿ, ಬರೀ ಅದಕ್ಕೆ ನೋಡಕ್ಕೆ ಇದು.
ನಮ್ಮಮ್ಮ ಇರುವಾಗ ಎಷ್ಟು ಕ್ಲೀನಾಗಿರ್ತೈತೆ ಪರ ಇಲ್ಲ, ಎಷ್ಟು ಕ್ಲೀನಾಗಿರ್ತೈತು. ಇವಾಗ ಹೋಟ್ಲಿಂದ ತಗೊಬರ್ತಾರೆ, ತಿಂತಾರೆ, ಕವರೆಲ್ಲ ಇಲ್ಲೇ ಬಿಸಾಕ್ಬಿಟ್ಟಿದ್ದಾರೆ ನೋಡಿ.
ಇದೆಲ್ಲ ಐತೆ.
ಸೊಪ್ಪಿದೆ, ಬನ್ರಿ ಕಿತ್ಕೊಳ್ಳೋಣ.
ಅಂತ ಕೇಳಕ್ ಬರಲ್ಲ.
ನಾನು ಬಾರ, ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದೆಲ್ಲ ಸೊಪ್ಪಿದು, ಸೊಪ್ಪು ಕಿತ್ಕೊತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ ಸೊಪ್ಪು. ಏನಂದ್ರೆ
ಏಯ್,
ನೋಡೋ ರಕ್ಷಿತ್, ಇದು ಸೊಪ್ಪು ಬಾಯಿ ಕಿತ್ತು. ಈಗ ಇಂಥದ್ದೆಲ್ಲ ಸೊಪ್ಪು.
ಕೇಳಕ್ಕಿಲ್ಲ.
ಹಾಂ, ನೀವು ಸೊಪ್ಪು ಕೀಳಲ್ವಾ? ಏಕೆ ಸೊಪ್ಪು ಯಾಕೆ ಕೀಳಲ್ಲ? ಜೋಳ ಇದು ನಮ್ಮ ಕಡೆ ಮುಸ್ಕಿನ ಜೋಳ ಅಂತೀವಿ. ಹಾಂ, ನಮ್ಮ ಅಪ್ಪನೂ ಯಾರಾದರೂ ಬರ್ತಾರಲ್ಲ, ಎಲ್ಲ ತಗೊಬಂದು ಕುತ್ಕೊಂಡು ಕುಡಿತಾರೆ.
ಯಾರ ಬರ್ತಾರಲ್ಲ ಕೆಲಸದವರು ನೈಟಲ್ಲಿ.
ಪಾಪ ಅವ್ರಿಗೂ ಟೈಮ್ ಪಾಸ್ ಆಗಲ್ವಲ್ಲ, ಏನೋ ಮಾಡೋದು ಮಾಡ್ಕೊಂಡ್ಲಿ.
ಇಲ್ಲೇ ಇರ್ತಾರಂಟಿ ಇವರು.
ಇಲ್ಲೇ ಇರ್ತಾರೆ. ಆಮೇಲೆ ಮನೆಗೆ ಹೋಗ್ತಾರೆ ಸಾಯಂಕಾಲ. ಇನ್ನೊಂದಿದೆ ರೂಮು, ನೀನು ಆ ಕಡೆ ನೋಡಿಲ್ಲ, ಗೌರಿಬಿದನೂರಿಗೆ ಹೋಗ್ತೀವಲ್ಲ ಆ ಸೈಡು, ಅದರಲ್ಲಿ ವೀಡಿಯೋದಲ್ಲಿ ಇದೆ ನೋಡು. ಅದರ ಅಲ್ಲಿ ಜಾಸ್ತಿ ಇರ್ತಾರೆ, ಇವಾಗ ಇಲ್ಲಿ ಜಾಸ್ತಿ ಇರಲ್ಲ.
ಅಲ್ಲಿ ಜಾಸ್ತಿ ಇರ್ತಾರೆ, ಇಲ್ಲಿ ಕಮ್ಮಿ. ಅಲ್ಲಿ ಚೆನ್ನಾಗಿದೆ.
ಇವಾಗ ಈಗ ಆ ಕಡೆ ಬೆಲೆ ಕಡಿಮೆ ಮಾಡಿದ್ದಾರೆ, ಇವಾಗ ಈ ಕಡೆ ಬೆಳೆ ಹಾಕಿದ್ದಾರೆ. ಈ ಕಡೆ ಬೆಳೆ ಇಟ್ಟರೆ ಆ ಕಡೆ ಜಾಸ್ತಿ ಹೋಗಲ್ಲ.
ಅಲ್ಲಿ ಕಡಿಮೆ, ಈ ಕಡೆ ರೈಟು.
ಅಲ್ಲ, ಎರಡೂ ಒಂದೇ ಕಣ. ಅಂದರೆ ಯಾವ ಕಡೆ ನೀರು ಜಾಸ್ತಿ ಬಂದರೆ ಆ ಕಡೆ ಬೆಲೆ ಹಾಕ್ತಾರೆ, ಆ ಥರ. ಅಲ್ಲಿನೂ ಬೋರ್ ಇದೆ, ಇಲ್ಲಿನೂ ಬೋರ್ ಇದೆ, ಹಾಗೆ
ಇವಾಗ ಇಲ್ಲ ಐತೆ. ನಮ್ದು ಎರಡು ಬೋರು,
ಎರಡು ಬೋರ್ ಇದೆಯಾ?
ಎರಡು ಬೋರಲ್ಲಿ
ಅದೇ ಇದರಲ್ಲೇನೆ ಈ ಕಡೆ ಕಮ್ಮಿ ಆಗಿಬಿಟ್ರೆ ಅಲ್ಲಿ ಆ ಕಡೆ ಆವಾಗ ನೀರು ಬರುತ್ತೆ, ಆವಾಗ ಆ ಕಡೆ ಹಾಕ್ತಾರೆ.
ಆ ಕಡೆ. ಇವಾಗ ಒಂದು ತಿರ್ಗಾ ಹಾಕ್ತ್ರಿ ಒಂದು ಪೈಲ.
ನೋಡಿ ಫ್ರೆಂಡ್ಸ್, ಇದು ಬಾವಿ ನಮ್ಮದು. ಇದರಿಂದನೇ ಇವಾಗ ನೀರೆಲ್ಲ ಹೋಗ್ತಿರೋದು ಗದ್ದೆಗೆಲ್ಲ.
ಮೆಟ್ಲಲ್ಲಿ ಬಾವಿ ಐತೆ ಕಣ ಪ್ರಜು.
ಮೆಟ್ಲಿದೆ. ಜಮೆ ಚಕಪ್ಪ ಚೈಪಟ್ಕ
ಇನ್ನೂ ಚೂರು ಹತ್ರಕ್ಕೆ ಅದೈತೆ ನೋಡೋದು, ಹತ್ತೈತೆ. ಹಾಂ, ಮೆಟ್ಲು ಐತೆ.
ಡೇ ಮೇಲ್ ಇಲ್ಲಿ ನಿನ್ನ ಕಾಲ್ವರೆಗೂ ನೀರು ಬರುತ್ತೆ ಗೊತ್ತಾ? ಈ ಪಕ್ಕ ತೊಡ್ಕ್ರ, ಈ ಪಕ್ಕ ತೊಡ್ಕ್ರ, ನಿನ್ನ ಕಾಲ್ವರೆಗೂ ನೀರು ಬರುತ್ತೆ, ಮೇಲಿರುತ್ತೆ ಕಂಠಕ್ಕೆ. ತುಂಬ ದೊಡ್ಡ ಬಾವಿ ಇದು.
ಆಳ ಮಾತ್ರ ಹೆಂಗೈತೆ ಗೊತ್ತೇನ?
ಹ್ಞೂ
ಅಪ್ಪಾಚಿನೇ ಬರಬೇಕು. ಅದೇ ಅದೇ ಇದು ದೊಡ್ಡದು ಇರ್ತೈತಲ್ಲ ತೋರಕ್ಕೆ.
ಹ್ಞೂ ತುಂಬ ದೊಡ್ಡದು ಇದು.
ಏನು ಮುಣ್ಬಿಡ್ಬೇಕಂದ್ರೆ ಇದು ಅಲ್ಲ ಜಾಗ ಯಾವ್ದಾರ ಕೆರೆ ಗಿರೆ ಹೊಡಿತಾರಲ್ಲ.
ಹ್ಞೂ
ಗುಬ್ಬಚ್ಚಿಗಳು ನೋಡು ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾವೆ. ಮಾ ಆ ಥರ ಹಾಕ್ಬಾರ್ದು ಮಾ, ಕಲ್ಲು ಮಣ್ಣೆಲ್ಲ ಅದ್ರೊಳಗೆ ಹಾಕ್ಬಾರ್ದು. ನೀರು ಮೋಟ್ರ್ ಹಾಕಿದ್ರಲ್ವ?
ಇಲ್ಲ ಹಾಕ್ಕೊಳ್ಬಿಟ್ಟಾರೆ.
ಹಾಂ
ಮೋಟ್ರ್ ಆಫ್ ಮಾಡಿ. ವಿಜಯ್ ಫೋಟೋ ಹಿಡ್ಕೊ.
ಏ ಬೇಡ ಬೇಡ, ಸುಮ್ಮನೆ ಇರು, ನೀನು ಹೊಸ ಐಡಿಯಾ ಕೊಡ್ಬೇಡ. ఇప్పుడు బోర్ల నీళ్ళు ఉండవా? ಇವೇ నీళ్ళేనప్ప?
అది బోర్ మోటరు, అదే బోర్ ఇంక కింద ఉంది.
ಯಾವುದೇ? ಹಾಂ, దీంట్లోనే బోరు.
ಹೆಂಗಂಟಿ?
ಇಲ್ಲಿ ಏ ಕೈ ಬಾ, ನಾನು ಇಟ್ಕೊತೀನಿ ಬಾ.
ನಿಂತ್ಕೋ.
ಏ ಯಾಕೆ ಆ ಥರ ಮಾಡ್ತೀಯ?
అవి కుట్టే ఊరే నీళ్ళు, అవి డైరెక్ట్ పోయేవి
ಸರ. ಹಾಂ
ಅವ್ನು ಬರುವಲ್ಲ ಆತ.
కింద ఉంది
రే దీంట్లో నీళ్ళే తక్కువ ఇల్లదురా. యప్ప ఈసారి యాడ నీళ్ళు తక్కువైపోయింది కదప్పా.
కదా. ಈಗ దినాము కొడతా ఉన్నాం కదా. ఇవి బోరు సపరేట్ అక్కడ పైకి పోతా ఉండేవి, ఇవి జాయింట్ అయ్యండి ఆ పైపులకే.
అదే కాదపా, పైన కంఠం దాకా నీళ్ళు ఉంటుంది కదా వానల కాలమా
ఏ ఇవి ఆ వాన లేక ఉంటే
ఫుల్
పొంగుతా ఉండే కదా,
పైన నీళ్ళు పొంగుతూ ఉండే కదా బాయిలో ఇంకా.
యా వాన లేక ఉంటే.
ಮಳೆ ಇರ್ಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಬಂದ್ವಿ ಮನೆಗೆ. ಎಷ್ಟಾಯ್ತು ಬರೋ ಟೈಮು? 10:30,
ಅಯ್ಯಪ್ಪ ಏನಪ್ಪ.
10:15 ಅಂತೆ.
10:15 ಆಯಿತು ಟೈಮು. ನೋಡಿ ಇದು ಹೂವು, ಸಂಪಂಗಿ ಹೂವು ಇದು ನಮ್ಮ ಗಿಡದಲ್ಲಿ,
ಮರದಲ್ಲಿ ಗಿಡದಲ್ಲ.
ಮರದಲ್ಲಿದು ಸಂಪಂಗಿ ಹೂವು. ನೋಡಿ ಅಪ್ಪ ಕೊಟ್ಟಿದ್ದಾನೆ ಅಕ್ಕಿ. ಇದರಲ್ಲೇನಿದೆ, ಸೀತಾಫಲ ಏನಿದೆ, ತೆಂಗಿನಕಾಯಿ, ಊರಿಂದ ತಗೊಬಂದಿರೋ ತೆಂಗಿನಕಾಯಿ,
ಓಕೆ ಸರಿ.
ಆಮೇಲೆ ಸೊಪ್ಪಿದೆ.
ಒಬ್ಬ ಕದ್ರಾಡ
ನೋಡಿ ಸೀತಾಫಲೆ ಹಣ್ಣು ಕೊಟ್ಟಿದ್ದಾರೆ ನಮ್ಮ ಮರದಲ್ಲಿ. ಮತ್ತು ನಮ್ಮ ಜಮೀನಲ್ಲಿ ಸೊಪ್ಪು ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ ಸೊಪ್ಪು. ನೋಡಿ ಇದು ಅಪ್ಪ ಕೊಟ್ಟಿರೋದು. ಓಕೆ ಫ್ರೆಂಡ್ಸ್, ತುಂಬ ಟಯರ್ಡಾಗಿಬಿಟ್ಟಿದೆ ಇವಾಗ. ಈಗ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
అది కాదా కూలర్కి అది ఆడ ఉంది కూలర్ ఇంకా పక్కన రూమ్లా
ಇದು ಜರ್ನಿ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ದೇವಸ್ಥಾನ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ವಿದುರಾಶ್ವತ್ಥದ ವಿಡಿಯೋ ನೋಡಿ.
రూమ్లో
ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ನೋಡಿ ಪ್ರಜ್ಜು ಬಂದು ಮಲ್ಕೊಬಿಟ್ಟಿದ್ದಾನೆ, ರಕ್ಷಿತ್ ಇದ್ದಾನೆ, ಅಶೋಕ, ವಿಹಾನ ಹಶುವಾಗ್ತಿದೆ ಅಂತ ಹೇಳ್ಬಿಟ್ಟು ಊಟ ಮಾಡ್ತಿದ್ದಾನೆ.
ಅಂಕಲ್ ನೋಡ್ತೀನಿ.
ಏಕೆಂದರೆ ನಾನು ಬೆಳಗ್ಗೆ ಮಾಡಿದ್ನಲ್ಲ ಟೊಮೊಟೊ ಭಾತ್, ಅದೇ ಸ್ವಲ್ಪ ಇಕ್ಬಿಟ್ಟೋಗಿದ್ದೆ ಮನೆಯಲ್ಲಿ, ಅದೇ ಇತ್ತು, ಅದನ್ನು ತಿಂತಾಯಿದ್ದಾನೆ ಇವಾಗ ವಿಹಾನು.
ఫస్ట్ గాడిలో పాలు
ಸೀತಾಫಲ ಹಣ್ಣು ತುಂಬ ಚೆನ್ನಾಗಿದ್ದಾವೆ, ಹಣ್ಣಾಗಿಲ್ಲ ಕಾಯಿ.
అరే అడ్రస్ చెప్పు. ఫోన్.
ನನಗೋಸ್ಕರ ಅಶೋಕ ಅಲ್ಲಿ ನಮ್ಮ ಜಮೀನು ಹತ್ರ ಹೋಗಿದ ತಕ್ಷಣ, ಕಾರ್ ಇಳ್ದಿದ ತಕ್ಷಣ ಫಸ್ಟ್ ಮರ ಹತ್ಬಿಟ್ಟು ಈ ಹೂವು ಕಿತ್ಕೊಟ್ಟ. ಯಾಕಂದರೆ ಈ ಹೂವು ಅಂದರೆ ತುಂಬ ಇಷ್ಟ. ನಮ್ಮಪ್ಪ ನನಗೋಸ್ಕರ ಇದು ಗಿಡನೇ ಮರನೇ ತಗೊಬಂದು ನಮ್ಮ ಜಮೀನಲ್ಲಿ ಹಾಕಿದ್ದಾರೆ. Okay friends, good night.